ಕುಮಾರಸ್ವಾಮಿ ಲೇಔಟ್ ಕ್ಷೇಮಾಭಿವೃದ್ಧಿ ಸಂಘದ ಎರಡನೇ ವರ್ಷದ ವಾರ್ಷಿಕೋತ್ಸವವನ್ನು ಪ್ರತಾಪ್ ರೆಡ್ಡಿ ರವರ ಅಧ್ಯಕ್ಷತೆಯಲ್ಲಿ ಯಲಚೇನಹಳ್ಳಿ ward number one eighty five ಕುಮಾರಸ್ವಾಮಿ ಲೇಔಟ್ ಚಂದ್ರನಗರದಲ್ಲಿ ಏರ್ಪಡಿಸಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಕುಮಾರಸ್ವಾಮಿ ಲೇಔಟ್ ಪೊಲೀಸ್ ಠಾಣೆಯ ಸಬ್ ಇನ್ಸ್ಪೆಕ್ಟರ್ ರವರಾದ ಸಾರ್ಥಿಕ್ ರವರು ಹಾಗೂ ಮಾನವ ಹಕ್ಕುಗಳ ಸಂರಕ್ಷಣಾ ಸಂಸ್ಥೆ ರಾಜ್ಯಾಧ್ಯಕ್ಷರಾದ ಸುರೇಶ್ ಕೆಎನ್ಸಿ ರವರು ಸಹ ಉಪಸ್ಥಿತರಿದ್ದರು. ಅಧ್ಯಕ್ಷರಾದ ಪ್ರತಾಪ್ ರೆಡ್ಡಿ ಅವರು ಕ್ಷೇಮಾಭಿವೃದ್ಧಿ ಸಂಘದ ಉದ್ದೇಶ ಮತ್ತು ಮೂಲಭೂತ ಸೌಕರ್ಯಗಳ ಬಗ್ಗೆ ಮತ್ತು ಸಾರ್ವಜನಿಕರಿಗೆ ಅರಿವು ಮೂಡಿಸುವಂತಹ ಕೆಲಸಗಳ ಬಗ್ಗೆ ಹಾಗೂ ಎರಡು ವರ್ಷದ ಸಂಘದ ಸಾಧನೆಗಳ ಬಗ್ಗೆ ಸವಿವರವಾಗಿ ಕಾರ್ಯಕ್ರಮದಲ್ಲಿ ತಿಳಿಸಿದರು.
ರಾಜಕಾರಣಿಗಳಿಂದಾಗ್ಲಿ ಅಧಿಕಾರಿಗಳಿಂದಾಗ್ಲಿ ನಮಗೆ ಸಿಗತಕ್ಕಂತಹ ಸೌಕರ್ಯಗಳನ್ನ ಪಡ್ಕೊಳ್ಳೋದಕ್ಕೆ ನಾವು ಟ್ರಸ್ಟ್ನ ರಿಜಿಸ್ಟರ್ ಮಾಡ್ಕೊಂಡಿರ್ತೀವಿ ಒಂದು ಎರಡು ವರ್ಷಕ್ಕಿಂತ ಮುಂಚೆ.
ಬಂದು ಭೇಟಿ ಮಾಡ್ಬೋದು. ಇದು ಮೊದಲನೇದು ನಿಮ್ಗೆ ತಿಳ್ಕೊಬೇಕಾಗಿರೋದು.
ನೋಡಿ, ಇನ್ಕಮ್ ಇದು ಕ್ಯಾಸ್ಟ್ ಇನ್ಕಮ್ ಇರ್ಬೋದು, ಆಧಾರ್ ಕಾರ್ಡ್ ಇರ್ಬೋದು.
ದುಡ್ಡಿಂದ ತಂದು ಮಾಡ್ತಾ ಇರೋದು ಏನಕ್ಕೆ ಅಂತಂದ್ರೆ, ಈ ಕ್ಷೇಮಾಭಿವೃದ್ಧಿ ಸಂಘ ಅಂದ್ರೆ ಏನು ಅಂತಂದ್ರೆ.
ಆಯ್ತಾ? ನಿಮ್ಗೆ ಎಷ್ಟು ಸರ್ಕಾರದಿಂದ ಅಕ್ಕಿ ಬರುತ್ತೆ ತಗೊಳ್ಳಿ, ಯಾಕೆ ಕೊಡಲ್ಲ?
ಈ ಕಾರ್ಯಕ್ರಮದಲ್ಲಿ ವಿಶೇಷವಾಗಿ ಪೌರಕಾರ್ಮಿಕರಿಗೆ ಸೀರೆಯನ್ನು ಹಾಗೂ ಬಡ ಮಕ್ಕಳಿಗೆ ಬುಕ್ಗಳನ್ನು ಸಹ ವಿತರಿಸಲಾಯಿತು. ಹಾಗೂ ಕಾರ್ಯಕ್ರಮಕ್ಕೆ ಬಂದಂತಹ ಎಲ್ಲರಿಗೂ ಲಘು ಉಪಹಾರವನ್ನು ಸಹ ಏರ್ಪಡಿಸಲಾಗಿತ್ತು.